ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಅಣ್ಣ.
ಸರ್, ಇದು ಜೀತೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಹತ್ತೊಂಬತ್ತು.
ಹತ್ತೊಂಬತ್ತು. ಓನರ್ ಎಷ್ಟಾಗಿದ್ದಾರೆ?
Second owner.
Documents running ಇದೆಯಾ?
ಹಾಂ, ರನ್ನಿಂಗ್ ಇದೆ. ಇನ್ಸೂರೆನ್ಸು ಈ ಮಂತ್ ಎಂಡ್ ಇದೆ.
ಹ್ಞೂ.
F C in two month ಇದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ರನ್ನಿಂಗು?
ಎಷ್ಟಾಗಿದೆ ಅಂದರೆ?
ಮೀಟ್ರಾ?
ಹಾಂ.
ಅರವತ್ತೇಳು ಸಾವಿರ ಓಡಿದೆ.
Tyre condition?
Tyre ಚೆನ್ನಾಗಿದೆ. ಬ್ಯಾಕ್ ಸೈಡ್ ಹೊಸವು ಎರಡು.
ಹ್ಞೂ.
ಫ್ರಂಟ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಎರಡು.
ಎರಡು ಸಾವಿರದ ಎಷ್ಟಂದರೆ ಮಾಡಲ್ ಗಾಡಿ?
ಹತ್ತೊಂಬತ್ತು.
ಎರಡು ಸಾವಿರದ ಹತ್ತೊಂಬತ್ತು.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಮಾಮೂಲಿ ಅದು ಬಾಡಿ ಬಿಟ್ಟರೆ ಇನ್ನು ಒಳಗಡೆ ಏನು ಸಿಸ್ಟಮ್ ಏನಿಲ್ಲ.
ಹ್ಞೂ ಹ್ಞೂ.
ಹ್ಞೂ, ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದೆ.
ಹ್ಞೂ, ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡು?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ. ಹೊಸದೇ ಬಾಡಿ ಕಟ್ಸಿರೋದು, ಹೊಸ ಟಾರ್ಪಲಿನ್.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಇದು ಟ್ವೆಂಟಿ ಫೈವ್ ಬರುತ್ತೆ ಸರ್.
ಟ್ವೆಂಟಿ ಫೈವ್ ಕೊಡುತ್ತೆ.
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಹಾಂ, Bengaluru J P Nagar.
Bengaluru J P Nagar.
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಫುಲ್ ಕ್ಯಾಶಲ್ಲಿ.
ಲೋನ್ ಇದೆಯಾ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶು.
ಫುಲ್ ಕ್ಯಾಶಾ?
ಹ್ಞೂ.
Full cash.
ಹ್ಞೂ.
ಜೀತೋ ಬೆಂಗಳೂರಾ ಇಲ್ಲ ಮ ಬೆಂಗಳೂರು ಜೆ ಪಿ ನಗರ?
ಯಾವ? ಹಾಂ, ಬೆಂಗಳೂರು ಜೆ ಪಿ ನಗರದ ಗಾಡಿ.
J P Nagar.
ಹ್ಞೂ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಅಲ್ಲ?
ಏನಿಲ್ಲ ಸರ್, ಬಂದಿಲ್ಲ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಚೆನ್ನಾಗಿದೆ ಸರ್, ಎರಡು ಎಂಬತ್ತು ಹೇಳ್ತೀವಿ.
ಹ್ಞೂ.
ಫೈನಲ್ ಎರಡು ಎಪ್ಪತ್ತು ಬಂದರೆ ಕೊಡ್ತೀವಿ ಸರ್.
ಎರಡು ಎಪ್ಪತ್ತು?
ಹ್ಞೂ, ಎರಡು ಲಕ್ಷದ ಎಪ್ಪತ್ತು ಸಾವಿರ.
ಎರಡು ಎಪ್ಪತ್ತು ಫೈನಲಾ?
ಹ್ಞೂ, ಫೈನಲ್ ಸರ್ ಅದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ sir, okay.
Thank you.
Thank you sir.